Hello everyone, ನಾನು ನಿಮ್ಮ Smita. Welcome back to my channel. ಇವತ್ತು ನಮ್ಮದು day 2 trip in Disney World. ಇವತ್ತು Animal Kingdom ಮಾಡ್ತಾ ಇದ್ದೀವಿ. ಸ್ಟಾಪ್. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಿನ್ನೆ ಎಲ್ಲ ತುಂಬ ಚೆನ್ನಾಗಿತ್ತು. ನಿನ್ನೆ ಮುಗಿಸಿ ಇವತ್ತು ಸೇಮ್ ಡ್ರಿಲ್ ಇಲ್ಲೇ ಪಾರ್ಕ್ ಮಾಡಿ ಇಲ್ಲಿ ಟ್ರಾಮ್ ತೊಗೊಂಡು ಅಲ್ಲಿ ಮಾನೋರೇಲ್ ಹತ್ರನೋ ಅಥವಾ ಫೆರಿ ಹತ್ರನೋ ಹೋಗ್ಬೇಕು ಅನ್ಸುತ್ತೆ. ನನಗೂ ಸರಿಗೆ ಗೊತ್ತಿಲ್ಲ. ಸೊ ಹೋಗಾದ್ಮೇಲೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇವತ್ತು Animal Kingdom explore ಮಾಡ್ತೀವಿ ಮತ್ತು ಒಂದಷ್ಟು ರೈಡ್ಸ್ ಪ್ಲ್ಯಾನ್ ಮಾಡಿದ್ದಾನೆ ನನ್ನ ಮಗ. ಈ ರೈಡ್ಸ್ಗಳಿಗೆ ಹೋಗ್ಬೇಕು ಅಂತ. ಒಂದು ಹಿಮಾಲಯನ್ ರೋಲರ್ ಕೋಸ್ಟರ್ ರೈಡ್ ಇದೆಯಂತೆ, ಅದು ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಮತ್ತು ಅವತಾರ್ದೊಂದು 3D 4D show ಇದೆಯಂತೆ, I mean ride ಥರ, ಅದು ಚೆನ್ನಾಗಿದೆ ಅಂತ ಹೇಳಿದ್ರು, ಸಿಮ್ಯುಲೇಟೆಡ್ ಕೈಂಡ್ ಆಫ್ ಶೋ. ಈಗ ಸದ್ಯಕ್ಕೆ ಆ ಪ್ಲ್ಯಾನ್ ಇದೆ. ವೆಯ್ಟ್ಗಳು ಅಗೇನ್ ತುಂಬ ಲಾಂಗ್ ವೆಯ್ಟ್ ಟೈಮ್ಸ್ ತೋರಿಸ್ತಾ ಇದೆ ಆಲ್ರೆಡಿ. ಇವಾಗ ಬೆಳಗ್ಗೆ 11 ಗಂಟೆ ಆಯಿತು. ಇವತ್ತಿನ ಡೇ ಹೇಗೆ ಹೋಗುತ್ತೆ, ಎಷ್ಟೆಷ್ಟೊತ್ತು ಯಾವ್ಯಾವ ರೈಡ್ಗೆ ವೆಯ್ಟ್ ಮಾಡ್ತೀವಿ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೀವು ಕೂಡ ಎಂಜಾಯ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಳಗಡೆ ಸಿಗ್ತೀನಿ. ಇದು ಬರೀ ಪಾರ್ಕಿಂಗ್ ಲಾಟ್ ಇಂದ ಟ್ರಾಮ್ ರೈಡ್ ಅಷ್ಟೇ. ಇಲ್ಲಿ ಇವಾಗ Animal Kingdom ನ ಎಂಟರ್ ಮಾಡ್ತಾ ಇದೀವಿ. ಇದು ನಾವು ಟಿಕೆಟ್ಸ್ ಎಲ್ಲ ನಿನ್ನೆನೆ ಪಾಸಸ್ ಕಲೆಕ್ಟ್ ಮಾಡ್ಕೊಂಡಿದ್ರಿಂದ ಇವಾಗ it is just walking in. ಇಲ್ಲಿ ನಮ್ದು ಪಾಸಸ್ನ ಸ್ಕ್ಯಾನ್ ಮಾಡಿ ಎಂಟರ್ ಮಾಡೋದಷ್ಟೇ. No, it goes into the cave. ಇಲ್ಲಿ ನೋಡು ಅಥರ್, ಇಲ್ಲಿ ಹೋಗಕ್ಕಾಗಲ್ಲ, ಆ ಕಡೆನೇ ಹೋಗ್ಬೇಕು. ಶೋರಾ? Oh my God.
ಈ ಟ್ರೀ ಏನು ನೋಡ್ತಾ ಇದ್ದೀರಾ, this is called as tree of life ಅಂತ. ಇದು Animal Kingdom open ಆಯ್ತಲ್ಲ 1998ಅಲ್ಲಿ, ಆವಾಗ ಇದನ್ನು ಡೆಬ್ಯೂ ಮಾಡಿದ್ದಂತೆ. And this tree has around 8,000 branches and 102,000 ಅಷ್ಟು ಲೀವ್ಸ್ ಇದೆಯಂತೆ. And it stands 145 feet tall.
ಡೇಸಿ ಡಕ್ ಇದ್ರ ಜೊತೆ ಫೋಟೋ ತಗೊಳ್ಕೊಂಡು ಇಷ್ಟು ಲಾಂಗ್ ಲೈನ್ ಇರುತ್ತೆ. ನನ್ನ ಮಕ್ಳಿಗೆ ಯಾವುದು ಫೋಟೋಸ್ ಬೇಡ ಅಂತೆ.
Hi friends.
ಇದು ವೆಯ್ಟ್ ಟೈಮ್ 50 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಡೈನೋಸಾರ್ ರೈಡ್ ಹೋಗ್ತಾ ಇದೀವಿ ಇವಾಗ. ನೆನ್ನೆ ಮ್ಯಾಜಿಕ್ ಕಿಂಗ್ಡಮ್ ಇದು ಕ್ರೌಡ್ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಕಮ್ಮಿ ಇದಾರೆ ಇಲ್ಲಿ. ಹೋಪ್ಫುಲಿ ಇವತ್ತು ಅಟ್ಲೀಸ್ಟ್ ಬೇಗ ಬೇಗ ರೈಡ್ಸ್ಗಳು ಮುಗೀತೆ ಅಂತ. ಬಟ್ ಇದು ಜಾಸ್ತಿ ಜನ ಇಲ್ಲ ಅನ್ಕೊಂಡಿದ್ದೀನಿ, ಅದಕ್ಕೆ 50 ಮಿನಿಟ್ಸ್ ತೋರಿಸ್ತಾ ಇದೆ ವೆಯ್ಟ್ ಟೈಮು. ಇನ್ನೊಂದು it's like famous Himalayan Everest ಒಂದು ರೋಲರ್ ಕೋಸ್ಟರ್ ರೈಡು, ಅದಕ್ಕೆ ವೆಯ್ಟ್ ಜಾಸ್ತಿ ತೋರಿಸ್ತಾ ಇದೆ. ಆ್ಯಂಡ್ ಮತ್ತೆ ಇದು ಒಂದು ಸಫಾರಿ ಕೂಡ ಇದೆ ಇಲ್ಲಿ, ಅದನ್ನು ಇವತ್ತು ಮಾಡ್ತಾ ಇದೀವಿ. ಒಂದು 25 ನಿಮಿಷದಕ್ಕೆ ಆಲ್ಮೋಸ್ಟ್ ಇಲ್ಲಿ ಒಳಗಡೆ ಬಂದ್ವಿ. ಇಲ್ಲೊಂದು ನೋಡಿ ಯಾವ್ದೋ ಡೈನೋಸಾರ್ದು ಫಾಸಿಲ್ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಆ ಲೋಡಿಂಗ್ ಪ್ಲೇಸ್ ಹತ್ರ ಬಂದ್ವಿ. ಇಲ್ಲಿ ಅದೇ ಈ ತರ ಜೀಪ್ಸ್ ತರ ಏನೋ ಇರುತ್ತೆ, ಅದರಲ್ಲಿ ಒಂದ್ ನಾಲ್ಕ್ ನಾಲ್ಕು ಜನ ಕೂತ್ಕೊಳ್ಳೋದು ಒಂದೊಂದ್ ಸೀಟಲ್ಲಿ. ರೈಡ್ ತರ ಕರ್ಕೊಂಡು ಹೋಗ್ತಾರಂತೆ. ಸೊ ಇದನ್ನ ಮುಗಿಸಿ ಆಮೇಲೆ ರಿವ್ಯೂ ಕೊಡ್ತೀನಿ. ರಿವ್ಯೂ ಟೈಮ್ ಓಕೆ ಆಗಿತ್ತು, ಚೆನ್ನಾಗಿತ್ತು ಅಂತ ಹೇಳಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ತುಂಬಾ ಕತ್ಲೆ ಕತ್ಲೆ. ಒಂದಷ್ಟು ಕತ್ಲೆಯಲ್ಲಿ ಒಂದ್ ಕಾರ್ ತರದ್ರ ಜೀಪ್ ತರದ್ರಲ್ಲಿ ಕೂರ್ಸ್ಬಿಟ್ಟು ಕುಲ್ಕ್ಸಿದ್ರು. ಆ ಕಡೆ ಈ ಕಡೆ ಸುಮ್ನೆ ಶೇಕ್ ಮಾಡಿಸಿ ಒಂದಷ್ಟು ಡೈನೋಸಾರ್ಸ್ ನ ಮಧ್ಯ ಮಧ್ಯ ಇಟ್ಟು ತೋರ್ಸಿದ್ರು ಅಷ್ಟೇ. ಬಟ್ ಫುಲ್ ಕತ್ಲೆ ಕತ್ಲೆ ತರ ಇತ್ತು. ಓಕೆ ರೈಡ್ ಅಂದ್ರೆ ವೆಯ್ಟ್ ಟೈಮ್ 50 ನಿಮಿಷ ಅಂದಿದ್ರು, 45 ನಿಮಿಷದಲ್ಲಿ ಮುಗೀತು. ಸೊ ಅದೊಂದು ಗುಡ್ ಪಾರ್ಟು. ಓಕೆ, ಒಂದ್ಸರಿ ಮಾಡ್ಬೋದು ರೈಡು. ಈ ಡೈನೋ ಲ್ಯಾಂಡ್ ಅಲ್ಲೇ ಈ ಸ್ವಲ್ಪ ಚಿಕ್ಕ ಮಕ್ಳಿಗೆ ಈ ತರ ಎಲ್ಲ ಡೈನೋರಮ ಅಂತ ಸಣ್ಣ ಸಣ್ಣದು ರೈಡ್ಸ್ ಇದೆ. ಇದು one of the recommended rides ಇಲ್ಲಿ ಹಿಮಾಲಯಾಸು. ಇದನ್ನು ರೋಲರ್ ಕೋಸ್ಟರ್ ರೈಡ್ ಅಂತೆ. ಇದನ್ನು ಆಮೇಲೆ ಮಾಡ್ತೀವಿ. ಈಗ ಸಫಾರಿಗೆ ಹೋಗೋಣ ಅಂತ ಅನ್ಕೊಂಡ್ವಿ, ಅದು ಬೇಗ ಕ್ಲೋಸ್ ಆಗ್ಬಿಡುತ್ತೆ 4:45ಗೆಲ್ಲ. ಅದಕ್ಕೆ ಸಫಾರಿ ಮುಗಿಸಿ ಅದಾದ್ಮೇಲಿಂದ ಇದು ಹಿಮಾಲಯಾಸ್ದು ರೋಲರ್ ಕೋಸ್ಟರ್ ರೈಡ್ಗೆ ಹೋಗ್ತೀವಿ. ಈ ಸೆಕ್ಷನ್ ಎಲ್ಲ ಬಂದು ಏಷ್ಯಾ.
ಮತ್ತೆ ಈಗ ನಾವು ಹೋಗ್ತಾ ಇರೋದು ಸಫಾರಿಗೆ. ಇದು ಆಫ್ರಿಕಾ ಕಡೆ ಹೋಗ್ಬೇಕು. ಅದನ್ನು ವೆಯ್ಟ್ 1.25 ಅವರೇನೋ ಇದೆಯಂತೆ. ಇದು ಎವರೆಸ್ಟ್ ರೈಡ್ಗೆ ವೆಯ್ಟ್ ಟೈಮ್ ಕಮ್ಮಿ ಇತ್ತು ಆಕ್ಚುಲಿ, 50 ನಿಮಿಷ ಅಂತ ತೋರಿಸ್ತಾ ಇತ್ತು. ಸೊ ಅದಕ್ಕೆ ಇದನ್ನೇ ಮುಗಿಸ್ಬಿಡೋಣ ಅಂತ ಅನ್ಕೊಂಡ್ವಿ, ಅದಾದ್ಮೇಲೆ ಸಫಾರಿಗೆ ಹೋಗೋಣ ಅಂತ. ಇಲ್ಲಿ ನಿಮಗೆ ಕೇಳಿಸ್ತಾ ಇದೆಯೋ ಅಲ್ಲೋ ಗೊತ್ತಿಲ್ಲ, ಇಂಡಿಯನ್ ಮ್ಯೂಸಿಕ್ ತರಾನೇ ಬಾರಿಸ್ತಾ ಇದಾರೆ, ಫ್ಲೂಟು ಮತ್ತೆ ಇದು ತಬ್ಲಾ ಅದೆಲ್ಲ ಸೌಂಡು. ನೋಡಿ ನಮ್ಮ ಅಮೆರಿಕಲ್ಲೂ ನಮ್ಮ ಇಂಡಿಯಾ ಎಷ್ಟು ಫೇಮಸ್ ಅಂತ. ಇದೆಲ್ಲ ನೋಡಿ ಇಂಡಿಯನ್ ಟೆಂಪಲ್ಸ್ ತರಾನೇ ಮಾಡಿದ್ದಾರೆ. ಇದೆಲ್ಲ ಒಂಥರ ನೇಪಾಳಲ್ಲಿ ಟೆಂಪಲ್ಗಳಿರುತ್ತಲ್ಲ ಆ ತರ. ಇದೆಲ್ಲ ನೋಡಿ ನಮ್ಮ ಇಂಡಿಯಾ ಮನೆ ತರಾನೇ ಕಾಣಿಸ್ತಾ ಇದೆ ಎಲ್ಲ. ಹಳೆ ರೇಡಿಯೋ, ಹಳೆ ಲ್ಯಾಪ್ಟಾಪ್, ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಿದ್ದ ತರ ಫೋನ್ಸ್, ಲ್ಯಾಪ್ಟಾಪ್ಗಳು ನೋಡಿ. ಅವ್ರದ್ದು ಟಿವಿ ನೋಡಿ ಎಷ್ಟು ಚೆನ್ನಾಗಿದೆ, ಆ ಥರ ಶಟರ್ ತರ ಕ್ಲೋಸ್ ಮಾಡಕ್ ಬರ್ತಾ ಇರ್ತಲ್ಲ ಆ ಥರದ್ದು. ನಮ್ಮ ಅಮೆರಿಕಾಲಿ ಇಳಿಗೆ ಮನೆ ನೋಡಿದೆ ಫಸ್ಟ್ ಟೈಮು ನೋಡಿ ಅದು. ಮತ್ತೆ ಈ ಪಂಪ್ ಸ್ಟವ್ ಎಲ್ಲ ಇಟ್ಟಿದ್ದಾರೆ, ಬಾಂಡ್ಲಿ ಚೆನ್ನಾಗಿದೆ. ಒಂದು ರಾಜ ರಾಣಿನೂ ಇಟ್ಟಿದ್ದಾರೆ ಫೋಟೋ. ಇದು ನೇಪಾಳದು ಒಂದು ancient temple, 17th century temple ತರ ಇಲ್ಲಿ ಮಾಡಿದ್ದಾರೆ. ನೋಡಿ ನಮ್ದು ಬಾಲ್ ಗೋಪಾಲ ಕೃಷ್ಣನ ಫೋಟೋ ಇಟ್ಟಿದ್ದಾರೆ. ನೋಡಿ ಎಷ್ಟು ರೇಟು ಅನ್ನೋದೆಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ನಮ್ಮ ಪುಸ್ತಕ ಎಲ್ಲ ನಾವು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ವಲ್ಲ ಆ ಥರದ್ದೆಲ್ಲ ಇಟ್ಟಿದ್ದಾರೆ. ನೋಡಿ ಈ ತರ ಇರುತ್ತೆ ರೋಲರ್ ಕೋಸ್ಟರ್ಗೆ. ಇಲ್ಲೆಲ್ಲ ಅದೇ 2 2 ಸೀಟರ್ಸ್. ಇದು ರೋಲರ್ ಕೋಸ್ಟರ್ ರಿವರ್ಸ್ ಬರುತ್ತಂತೆ. ನಾನು ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ, ಬಂದ್ಮೇಲೆ ರಿವ್ಯೂ ಕೊಡ್ತೀನಿ. It was such a bummer. ಇನ್ನೇನ್ ನಾವು ಹತ್ಬೇಕಿತ್ತು, ಹಿಂದ್ಗಡೆ ಲೈನಲ್ಲಿ ನಿಂತ್ಕೊಂಡಿದ್ವಿ, ಆ ಕಾರ್ಟ್ ಬರ್ತಾ ಇತ್ತು ಹತ್ಬೇಕಿತ್ತು, ಅಷ್ಟರಲ್ಲಿ ಏನೋ ಬ್ರೇಕ್ ಡೌನ್ ಆಯ್ತಂತೆ ಅದು ರೋಲರ್ ಕೋಸ್ಟರು, ಅದಕ್ಕೆ ಅದನ್ನ ಶಟ್ ಡೌನ್ ಮಾಡಿದ್ರು. ನಮ್ದು ಐಡೀಸ್ನೆಲ್ಲ ಪಾಸಸ್ನ ಸ್ಕ್ಯಾನ್ ಮಾಡಿ ಕಳ್ಸಿದ್ರು. ನಾವು ನೆಕ್ಸ್ಟ್ ಬಂದಾಗ ಲೈಟ್ನಿಂಗ್ ಪಾಸ್ ಅಂದ್ರೆ ಎಕ್ಸ್ಪ್ರೆಸ್ ಲೇನಲ್ಲಿ ಹೋಗ್ಬೋದಂತೆ. Next when it is back up and running. ಇವಾಗ ಸದ್ಯಕ್ಕೆ ಸಫಾರಿ ಮಾಡೋಣ ಅಂತ ಹೋಗ್ತಾ ಇದೀನಿ. ಇಲ್ಲಿ ಜನ ಎಲ್ಲ ಆ ಕಡೆಗೆಲ್ಲ ಹೋಗ್ತಾ ಇದಾರೆ. ಸೊ ಇವಾಗ ಅಲ್ಲಿ ಮುಂಚೆನೆ 70 ನಿಮಿಷ ವೆಯ್ಟ್ ಇತ್ತು, ಇವಾಗ ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ. ನೋಡೋಣ, ಸಫಾರಿ ಸೈಡ್ ಹೋಗ್ತಾ ಇದೀವಿ ಇವಾಗ. ಆಫ್ರಿಕಾ ಸಫಾರಿ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ಇದು ಒಂದ್ ಯಾವ್ದೋ ಒಂದು ಹಳೇ ಹಳ್ಳಿಗ್ ಬಂದಂಗ ಅನ್ಸ್ತಾ ಇದೆ. ಸಫಾರಿಗೆ ಇಲ್ಲೆಲ್ಲೋ ರೋಡ್ ಹಿಂದೆಯಿಂದ ಮತ್ತೆ ಇನ್ನೊಂದು ಹನುಮಂತನ ಬಾಲ ತುಂಬಾ ಮುಂದೆ ಹೋಗ್ಬೇಕು. ಅದೇ 70-80 ನಿಮಿಷ ತೋರಿಸ್ತಾ ಇದೆ ವೆಯ್ಟ್ ಟೈಮು.
ಅಲ್ಲಿ ವೆಯ್ಟ್ ಮಾಡ್ತಾ ಇರೋ ಕಡೆ ನಮಗೆ ಸ್ವಲ್ಪ ಟೈಮ್ ಪಾಸ್ ಕೂಡ ಆಗ್ತಾಯಿತ್ತು. ಅಲ್ಲೊಂದು ಗ್ರೂಪು ಆಫ್ರಿಕನ್ ಸಾಂಗ್ಸ್ ಎಲ್ಲ ಹಾಡ್ತಾಯಿದ್ರು. ಆ ಸಿಂಗರ್ನ ನೋಡಂತೂ ನನಗೆ ನಮ್ಮ ರಘು ದೀಕ್ಷಿತ್ ಅವರು ನೆನಪಾದರು. ಗಿಟಾರ್ ಇಟ್ಕೊಂಡಿರೋ ಸ್ಟೈಲ್ ಆಗಿರ್ಬೋದು ಮತ್ತು ಆ ಪಂಚೆ ಅದನ್ನೆಲ್ಲ ನೋಡಿಬಿಟ್ಟು. ಅದ್ರ ಜೊತೆಗೆ ಇಲ್ಲೊಬ್ರು ಡ್ಯಾನ್ಸ್ ಕೂಡ ಹೇಳ್ಕೊಡ್ತಾಯಿದ್ರು. ಎಲ್ಲರೂ ಬೇರೆಯವರು ಹೋಗಿ ಜಾಯ್ನ್ ಆಗಿ ಡ್ಯಾನ್ಸ್ ಮಾಡಿ they were all having fun. The songs were also very like fun songs ಥರ. It was very entertaining, ಚೆನ್ನಾಗಿತ್ತು. ಆ್ಯಂಡ್ ಸರೌಂಡಿಂಗ್ ಏರಿಯಾ ಎಲ್ಲ ನಾನು ಯಾವತ್ತೂ ಆಫ್ರಿಕಾ ನೋಡಿಲ್ಲ, but it was giving me a little bit of Africa vibes.
Line ಹೋಗ್ತಾನೇ ಇದೆ, ಎಂಡ್ ಆಗೋ ರೀತಿ ಕಾಣಿಸ್ತಾನೇ ಇಲ್ಲ. ಇಲ್ಲಿ ಸ್ವಲ್ಪ ಒಳಗಡೆ ಅಟ್ಲೀಸ್ಟ್ ಆಂಬಿಯನ್ಸ್ ಒಂಥರ ಚೆನ್ನಾಗಿದೆ, ಒಂಥರ ಕಾಡಲ್ಲಿ ಇದ್ದಂಗೆ, ಕಾಡಿಗಿಂತ ಪಾರ್ಕಲ್ಲಿ ಇದ್ದಂಗೆ ಅನಿಸ್ತಾ ಇದೆ. ನೋಡಿ ಅಲ್ಲಿ ಎಲ್ಲೆಲ್ಲಿಂದನೋ ಲೈನ್ ಹೋಗ್ತಾ ಇದೆ, ಫಿಗರ್ ಔಟೇ ಮಾಡಕ್ ಆಗ್ತಾ ಇಲ್ಲ ಇನ್ನು ನಾವು ಎಷ್ಟು ದೂರ ಹೋಗ್ಬೇಕು ಅಂತ. ಬಟ್ ವೆಯ್ಟ್ ಏನೋ ಒನ್ ಅವರ್ ಒಂದೂವರೆ ಅವರ್ ಮೇಲೆ ತೋರಿಸ್ತಾ ಇತ್ತು.
It's a massage, Daddy.
ನಾವು ಆಗ್ಲೇ 1 ಅವರ್ ಆಯ್ತು ಅನ್ಸುತ್ತೆ ಆಲ್ಮೋಸ್ಟ್ ಲೈನಲ್ಲಿ ನಿಂತ್ಕೊಂಡು. ಇನ್ನು ಅರ್ಧ ಗಂಟೆಲಿ ಮುಗಿಯುತ್ತೆ ಅಂತ ಡೌಟ್ ನಮ್ಗೆ. ಆಮೆ ನೋಡಿ ನಿಧಾನಕ್ಕೆ ನಡ್ಕೊಂಡು ಬರ್ತಾ ಇದೆ. ಆಕ್ಚುಲಿ ನಾನು ನೋಡಿರೋ ಟಾಟಾಯ್ಸ್ಗೆ ಇದು ಫಾಸ್ಟೆಸ್ಟ್ ಅನ್ಸುತ್ತೆ, ಬೇಗನೆ ನಡ್ಕೊಂಡ್ ಬರ್ತಾ ಇದೆ ಇದು. ಅಲ್ಲೇನೋ ಅದು ಪೀಕಾಕ್ ಅದಲ್ಲ, ಏನೋ Bird, ostrich family ತರದೇನೋ ಅದು.
No, that's a. I don't know what bird that is. That's not an earth. It looks like it's part of the earth.
ನಡಿ, ಒಂದೂವರೆ ಅವರ್ ವೆಯ್ಟ್ ಆದ್ಮೇಲೆ ಆಲ್ಮೋಸ್ಟ್ ಎಂಟ್ರೆನ್ಸ್ ಬಂದ್ವಿ. ಸಫಾರಿ ಟ್ರಕ್ ಇಲ್ಲಿ ಬರುತ್ತೆ.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ತರ ಸಫಾರಿ ಟ್ರಕ್ಸ್. ಆಫ್ರಿಕಾಲಿ ಮಸಾಯಿ ಮಾರ ಇದೆಯಲ್ಲ, ಆ ತರ ಸ್ವಲ್ಪ ಇರುತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ ಏನೇನ್ ಅನಿಮಲ್ಸ್ ಕಾಣಿಸುತ್ತೆ ನಮ್ಗೆ ಅಂತ.
ಈ ಅನಿಮಲ್ ಕಿಂಗ್ಡಮಲ್ಲಿ ನೋಡಿ ಇಷ್ಟು ಆ್ಯನಿಮಲ್ಸು ಮತ್ತು ಬರ್ಡ್ಸ್ ಎಲ್ಲ ಇದೆಯಂತೆ. ಬಟ್ ನಮ್ಗೆ ಆ ಮಿನಿ ಸಫಾರಿಯಲ್ಲಿ ಅಷ್ಟು ನೋಡೋಕೆ ಸಿಗಲಿಲ್ಲ ಆ್ಯನಿಮಲ್ಸು. ಸೊ ಹಿಪೋಸು, ಜಿರಾಫು, ಒಂದಷ್ಟು ಬರ್ಡು, ಕ್ರೋಕೊಡೈಲ್ಸು, ಲಯನು, ಲಯನಸ್ ಕೂಡ ಕಾಣಿಸ್ತು.
ಆಫ್ರಿಕನ್ ಪೇಂಟೆಡ್ ಡಾಗ್ಸ್ ಅಂತ ಇದು.
ಒಂದೇ ಒಂದು ಎಲಿಫೆಂಟ್ ಎಲ್ಲೋ ದೂರದಲ್ಲಿತ್ತು. ಅದನ್ನು ಬಿಟ್ಟರೆ ಇನ್ನು ಬೇರೆ ಏನು ಅನಿಮಲ್ಸ್ ಗೊತ್ತಿಲ್ಲ. ಇನ್ನೊಂದು ಎರಡು ಮೂರೇನೋ ಕಾಣಿಸ್ತು, ಅದಕ್ಕೆಲ್ಲ ಹೆಸರೇ ಗೊತ್ತಿಲ್ಲ. ನಾನು ತುಂಬ ಝೂಗಳಿಗೆ ಹೋಗಿದ್ದೀನಿ, ಅದನ್ನು ಕಂಪೇರ್ ಮಾಡಿಕೊಂಡ್ರೆ this was lot better.
ಇದು ಒಂದು ಎಲಿಫೆಂಟ್ ಇದೆ.
ಸಾಕಷ್ಟು ಇತ್ತು ಆ್ಯನಿಮಲ್ಸ್ ಮತ್ತು ಬರ್ಡ್ಸ್ ಎಲ್ಲ.
ಸೊ ಪ್ರಿಟಿ ಫ್ಲೆಮಿಂಗೋಸ್.
ಬಟ್ ನನಗೆ ಬೆಸ್ಟ್ ಬೆಸ್ಟ್ ಅಂದರೆ ನಮ್ಮದು ಮೈಸೂರು ಝೂ ಅಪ್ಪ ಅಂದರೆ ಅದೇ ಬೆಸ್ಟು.
ನೋಡಿ, ಇಲ್ಲಿ ಲಯನ್ ಇಲ್ಲಿದೆ.
ಎಷ್ಟೊಂದಿದೆ ಆ್ಯನಿಮಲ್ಸು ಇದೆಲ್ಲ.
ಇದು ಲಯನಸ್ ನೋ ಎದೆಳ್ತು.
So this was a good experience.
ಎಲ್ಲ Nigerian goats ಅಂತ ಇದು. ಸಫಾರಿ ಓಕೆ ಆಗಿತ್ತು. ಒಂದು ಸ್ವಲ್ಪ ಅನಿಮಲ್ಸ್ ಕಾಣಿಸ್ತು ಅಷ್ಟೇ. ಇಲ್ಲಿ ಒಂದು 40-50 ಅನಿಮಲ್ಸ್ ನೋಡ್ತೀವಿ ಅಂತ ಮೇಲೆ ಹಾಕಿದ್ರು. ನಮಗೆ ಕಾಣಿಸಿದ್ದೆ ಒಂದು ಐದಾರು ಲಯನು, ಹಿಪ್ಪೋ, ಎಲಿಫೆಂಟು, ಲಯನು, ಲಯನಸ್ಸು ಅಂತ. ಓಕೆ ಆಗಿತ್ತು. ಆ್ಯನಿಮಲ್ ಲವರ್ಸ್ಗೆ ಇಷ್ಟ ಆಗುತ್ತೆ ಆ್ಯಂಡ್ ಮಕ್ಳಿಗೆ ಇಷ್ಟ ಆಗುತ್ತೆ. ಬರ್ಬೋದು, ಒಂದ್ಸರಿ ನೋಡ್ಬೋದು, ಚೆನ್ನಾಗಿದೆ. ಸೊ ಸಫಾರಿ ಮುಗ್ದಾದ್ಮೇಲೆ ನಮ್ದು ಇದು ಎವರೆಸ್ಟ್ ಬ್ರೇಕ್ ಡೌನ್ ಆಗಿತ್ತಲ್ಲ, almost we were about to board the ಇದು ಅದು ರೋಲರ್ ಕೋಸ್ಟರ್ ಇದು. ಅಷ್ಟ್ರಲ್ಲಿ ಬ್ರೇಕ್ ಡೌನ್ ಆಯ್ತು ಅಂತಂದ್ರಲ್ಲ, ಸೊ ವಾಪಸ್ ಬಂದ್ಮೇಲೆ ಲೈಟ್ನಿಂಗ್ ಅಂದ್ರೆ ಫಾಸ್ಟ್ ಪಾಸ್ ತರ ಒಳಗಡೆ ಎಂಟರ್ ಮಾಡ್ಬೋದು ಅಂದ್ರು. ಸೊ ಆಲ್ಮೋಸ್ಟ್ ಬೋರ್ಡಿಂಗ್ ಬೇ ಹತ್ರನೇ ಬಂದ್ವಿ. ಸೊ ಈ ರೈಡ್ ಮುಗಿಸ್ಕೊಂಡು ಹೇಗಿತ್ತು ಅಂತ ಹೇಳ್ತೀನಿ ನಾನು. I'm crossing my fingers again, this gonna be roller coaster ride ಅದರಿಂದ. ಅಂಡ್ ಆಲ್ಸೋ ಇದು ಹಿಂದೆ ಬೇರೆ ಬರುತ್ತಂತೆ. So hopefully God save me. ಅರವತ್ತು, how was it? Did you like it, Aaru? Lightning pass ಇದ್ದಿದ್ರಿಂದ ಒಂದು 10 ಮಿನಿಟ್ಸ್ ಅಲ್ಲಿ ನಾವು ರೈಡ್ ಮುಗಿಸ್ಬಿಟ್ಟು ಬಂದ್ವಿ. ಎವರೆಸ್ಟ್ ರೈಡ್ ಸೂಪರ್ ಆಗಿತ್ತು. ಯಾರಾದ್ರೂ ಇಲ್ಲಿ ಬಂದ್ರೆ ಮಿಸ್ ಮಾಡದೆ ಈ ರೈಡ್ಗೆ ಹೋಗಿ. ನನ್ಗೆ ರೋಲರ್ ಕೋಸ್ಟರ್ ಅಂದ್ರೆ ಆಕ್ಚುಲಿ ಭಯ. ಇದೇ ಫಸ್ಟ್ ಟೈಮ್ ನಾನು ಎಂಜಾಯ್ ಮಾಡಿದ್ದೆ ರೈಡ್ನ. ಸೊ ನನ್ನ ಮಗ ದೊಡ್ಡವನು ಸ್ವಲ್ಪ ಕೈ ಹಿಡ್ಕೊಂಡು, ಮಮ್ಮ ಏನು ಹೆದರ್ಕೊಂಬೇಡ, ನಾನು ಇರ್ತೀನಿ ಅಂತ ಫುಲ್ ಧೈರ್ಯ ಕೊಟ್ಟು, ಸೊ ಪಾಪ ಹಿಡ್ಕೊಂಡೆ ಕುತ್ಕೊಂಡಿದ್ದ ನನ್ನ ಕೈನ. ಸೊ ಬಟ್ ಅಷ್ಟು ಭಯ ಆಗ್ಲಿಲ್ಲ. ಅದು ರಿವರ್ಸ್ ಬರುತ್ತಲ್ಲ, ಸೊ ಆ ಟೈಮಲ್ಲಿ ನಂಗೆ ಸ್ವಲ್ಪ ಭಯ ಆಗುತ್ತೆ ಅಂತ ಅನ್ಕೊಂಡೆ. ಬಟ್ ಅದನ್ನು ಏನು ಜಾಸ್ತಿ ಏನ್ ಭಯ ಆಗ್ಲಿಲ್ಲ, ಚೆನ್ನಾಗಿದೆ. ರೈಡ್ ವಾಸ್ ಆಸಮ್, ಸಖತ್ತಾಗಿ ಥ್ರಿಲ್ಲಿಂಗ್ ಆಗಿತ್ತು. ಮಕ್ಳಿಗೂ ಎಂಜಾಯ್ ಮಾಡಿದ್ರು. ಈಗ ನೆಕ್ಸ್ಟ್ ರೈಡ್ಗೆ ಹೋಗ್ಬೇಕು ನಾವಿವಾಗ. ಸೊ ನೆಕ್ಸ್ಟ್ ರೈಡ್ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಲಯನ್ ಕಿಂಗ್ದು ಶೋ ಇದೆಯಂತೆ, ಅದಾದ್ ಮತ್ತೆ ರಿವರ್ ರ್ಯಾಪಿಡ್ಸ್ ಅಂತ ಇನ್ನೊಂದಿದೆ. Maybe I think kids will pick that. ಅದಕ್ಕೆ ಹೋಗ್ಬಿಟ್ಟು ನೋಡ್ತೀವಿ ವೇಟ್ ಟೈಮ್ ಎಷ್ಟಿದೆ ಅಂತ.
ಏನೋ ರ್ಯಾಪಿಡ್ ರಿವರ್ ಅಂತ, ರ್ಯಾಪಿಡ್ ರಿವರ್ ಅಂತ ಏನೋ ವಾಟರ್ ರೈಡು. ಇದಕ್ಕೆ ಹೋಗ್ತಾ ಇದೀವಿ ಇವಾಗ. ಇದಕ್ಕೆ ವೆಯ್ಟ್ ಟೈಮ್ ಬಂದು 20 ಮಿನಿಟ್ಸ್ ಅಂತೆ. ಸೊ ಅಟ್ಲೀಸ್ಟ್ ಕಮ್ಮಿ ಇದೆ. ಬೇಗ ಮುಗಿಸಿ ಬಂದು ರಿವ್ಯೂ ಕೊಡುತ್ತೇನೆ. ಇದು ಎಲ್ಲ ಏಷ್ಯಾ ಥೀಮ್ ಇರೋದ್ರಿಂದಾನೇ ಇಲ್ಲೂ ಒಂದೇನೋ ಟೆಂಪಲ್ ತರ ಸೆಟಪ್ ಮಾಡಿದ್ದಾರೆ. ಎಲ್ಲ ಇಂಡಿಯನ್ ಪೋಸ್ಟರ್ಸು, ಬಟ್ ದೇವಸ್ಥಾನಗಳೆಲ್ಲ ನೇಪಾಳ್ ತರ ದೇವಸ್ಥಾನ ಇಟ್ಟಿದ್ದಾರೆ. ನಮ್ ಗಣಪತಿ, ಶಿವ ಯಾವುದು ಇಟ್ಟಿಲ್ಲ. ಬಟ್ ಪೋಸ್ಟರ್ಸ್ ಎಲ್ಲ ಇಂಡಿಯನ್ ಮೂವಿ ಪೋಸ್ಟರ್ಸ್ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬೇಡರ ಕಣ್ಣಪ್ಪ ಹಿಂದಿ ವರ್ಷನ್ದು ಪೋಸ್ಟರು. ಅದಾದ್ಮೇಲೆ ಇದು ಅಪ್ನೆ ದುಶ್ಮನ್ ಅಂತ, ಇದೆಲ್ಲ ಹೆಸರುಗಳೇ ಕೇಳಲಿಲ್ಲ. ನಮ್ಮ ಅಜ್ಜನ ಕಾಲದ ಮೂವೀಸ್ ಪೋಸ್ಟರ್ಸ್ ಅಂಟಿಸ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಏನೋ ಇಲ್ಲೆಲ್ಲ ತಬ್ಲಾ, ತಂಬೂರಿ, ಅದು ಇದು ಎಲ್ಲ ಇಟ್ಟಿದ್ದಾರೆ. ಮೂರು ಗ್ಯಾಸ್ ಸ್ಟವ್ ಮತ್ತೆ ಇದು ಟೀ ಕೆಟಲ್ ಇಟ್ಬಿಟ್ಟಿದ್ದಾರೆ. ನಂಗೆ ನಮ್ದು ಹಳೆ ಮದ್ವೆಗಳಿಗೆ ಹೋದಾಗ ಅದ್ರಲ್ಲಿ ಟೀ ಕಾಫಿ ಕೊಡೋರಲ್ಲ, ಅದ್ ನೆನಪಾಯ್ತು ಇವಾಗ. ಮತ್ತೆ ಇವಾಗ ಇಲ್ಲಿ ಕಲಿ ರ್ಯಾಪಿಡ್ಸ್ ಎಕ್ಸ್ಪೆಡಿಷನ್ಸ್ ಅಂತೆ. You may get soaked ಅಂತ ಇದಾರೆ. ನಾವು ಏನು ಪ್ರಿಪೇರ್ ಆಗಿ ಬಂದಿಲ್ಲ. ಈ ರೈನ್ ಕೋಟ್ ಥರ ಆ ಥರ ಏನು ಇಲ್ಲ. ಕವರ್ ಆಗಲಿ, ಏನಾದ್ರು ಕವರ್ ಮಾಡ್ಕೊಳಕ್ಕೂ. ವೆಟ್ ಆದ್ರೆ ಹಂಗೆ ಏರ್ ಡ್ರೈ ಆಗಲಿ ಅಂತ ಬಿಡ್ಬೇಕಾಗತ್ತೆ. ಸೊ ಇಲ್ಲಿ ಬರ್ತಾ ಇದಾರಲ್ಲ ಇವರೆಲ್ಲ, ಇಷ್ಟು ಅಂದ್ರೆ ಸ್ವಲ್ಪ ಸ್ವಲ್ಪ ಒದ್ದೆ ಆಗಿದ್ದಾರೆ ಎಲ್ಲಾರು. ನೋಡಿ, ಈ ತರ ಹೋಗ್ತಾ ಇದೆ ಇದು ರಾಫ್ಟು. ಇದ್ರೊಳಗಡೆ ಕೂತ್ಕೋಬಹುದು, ಬಟ್ I think ಸ್ವಲ್ಪ ವೆಟ್ ಆಗುತ್ತೆ ಅನ್ಸುತ್ತೆ. ಅಲ್ಲೊಂದ್ ಸ್ವಲ್ಪ ಡ್ರಾಪ್ ಇದೆ ಅನ್ಸುತ್ತೆ, ಅದಕ್ಕೆ ಅಲ್ಲಿ ಎಲ್ಲ ವೆಟ್ ಆಗ್ತಾ ಇದಾರೆ. ನಮ್ಗ್ ಸಾಯಂಕಾಲ ಬೇರೆ ಆಗ್ತಾ ಇದೆ, ಬಟ್ಟೆ ವೆಟ್ ಆದ್ರೆ ಚಳಿ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ. ಒಳಗಡೆ ಇಟ್ಟು ಈ ರೈಡ್ ಆದ್ಮೇಲೆ ರಿವ್ಯೂ ಕೊಡ್ತೀನಿ. ಈ ವಾಟರ್ ರೈಡ್ ಆಯ್ತು, ಚೆನ್ನಾಗಿತ್ತು. ಮ್ಯಾನ್ ಮೇಡ್ ರಾಪಿಡ್ಸ್ ಅಲ್ವಾ, ಅಷ್ಟೊಂದೇನು ಇದಾಗಿರ್ಲಿಲ್ಲ, ಪವರ್ಫುಲ್ ಏನಿರ್ಲಿಲ್ಲ ರಾಪಿಡ್ಸ್, ಬಟ್ ಚೆನ್ನಾಗಿತ್ತು. It fun, it was a quick ride. ಇವಾಗ ಪ್ಯಾಂಡೋರಾದು, ಇದು ಅವತಾರ್ದು ಒಂದು ರೈಡ್ ಇದೆಯಂತೆ, 3D 4D show ಅದು ರೈಡು. ಅಲ್ಲಿಗೆ ಹೋಗ್ತಾ ಇದೀವಿ. ಚೆನ್ನಾಗಿ ಮಾಡಿದ್ದಾರೆ ಇದು ಸೆಟ್ ಎಲ್ಲ.
ಇದೆಲ್ಲ ಅವತಾರ್ ವರ್ಲ್ಡ್. ತುಂಬಾ ಇಷ್ಟ ಆಯ್ತು, ಇದು ಚೆನ್ನಾಗಿ ಮಾಡಿದ್ದಾರೆ. ಇದು ವೆಯ್ಟ್ ಟೈಮು 115 ಮಿನಿಟ್ಸ್ ಅಂತ ಇದೆ. 1.75 ಅವರ್ ಆಯ್ತು ಇದು ಲೈನ್ ಅಲ್ಲಿ. ಇವಾಗ ಇಲ್ಲಿ ಬಂದು ರೀಚ್ ಆದ್ವಿ. ಇಲ್ಲ ಅದೇ ರೂಮ್ ತರ ಏನೋ ಇರುತ್ತಂತೆ, ಒಳಗಡೆ ಹೋಗ್ಬೇಕು. ಅದು ರೈಡ್ ಮುಗಿಸ್ಕೊಂಡ್ ಬಂದ್ಮೇಲೆ ರಿವ್ಯೂ ಕೊಡ್ತೀನಿ.
Okay, sealed genetic matching room.
Hi, and welcome to the Avatar program. Riding on the back of a banshee by being genetically matched and linked to an avatar. Using avatars to fly this way was all figured out by
ಇದು ಪ್ಯಾಂಡೋರಾದು ರೈಡ್ ಇವಾಗ ಮುಗಿಸ್ಕೊಂಡ್ ಬಂದ್ವಿ. ಅಮೇಝಿಂಗ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ನೀವು ಒಂದೇ ಕಡೆ ಕೂತಿರ್ತೀರಾ, ಬಟ್ ಯಾವ ತರ ಸಿಮ್ಯುಲೇಷನ್ ಇತ್ತು ಅಂತಂದ್ರೆ ಲಿಟ್ರಲಿ ನೀವು ಪ್ಯಾಂಡೋರಾ ವರ್ಲ್ಡ್ ಅಂದ್ರೆ ಈ ಅವತಾರ್ದು ವರ್ಲ್ಡ್ಗೆ ಪ್ಯಾಂಡೋರಾ ವರ್ಲ್ಡ್ ಅಂತಾರೆ, ಅಲ್ಲಿಗೆ ಹೋಗ್ ಬಂದಷ್ಟೇ ಎಕ್ಸ್ಪೀರಿಯನ್ಸ್ ತರ ಆಯ್ತು. ತುಂಬಾನೇ ಚೆನ್ನಾಗಿತ್ತು. The best 3D 4D ride we have done so far. ಯಾರಾದ್ರೂ ಡಿಸ್ನಿ ವರ್ಲ್ಡ್ ಬರ್ತಾ ಇದ್ರೆ Animal Kingdom ಅಲ್ಲಿ ಇದು ರೈಡ್ ಇದೆ ಪ್ಯಾಂಡೋರಾ, ಡೆಫಿನೆಟ್ಲಿ ಇದಕ್ಕೆ ಈ ರೈಡ್ಗೆ ಮಾಡಿ. ಇವಾಗ ಆಲ್ಮೋಸ್ಟ್ ಪಾರ್ಕ್ ಕ್ಲೋಸ್ ಆಗೋ ಟೈಮ್ ಆಯ್ತು. ನೋಡ್ತೀವಿ, ಇನ್ನೊಂದು ಯಾವುದೋ ಒಂದು ವಾಟರ್ದು ರೈಡ್ ಇದೆ ಅಂತ ಹೇಳ್ದ ನನ್ನ ಮಗ. ನಮ್ಗೇನಾದ್ರೂ ಟೈಮ್ ಅಲ್ಲಿಗೆ ಆಯ್ತು ಅಂದ್ರೆ ಅದನ್ನ ಮುಗಿಸಿ ಇವತ್ತಿನ ಡೇ ಮುಗಿಸ್ತೀವಿ. ಆ ರೈಡ್ ಸಿಗ್ಲಿಲ್ಲ ಅಂತಂದ್ರೆ ಹೊರ್ಗೆ ಹೋಗಿ ಸ್ವಲ್ಪ ಡಿನ್ನರ್ ಗಿನ್ನರ್ ಮಾಡಿ ರೆಸ್ಟ್ ತಗೊಂತೀವಿ. We call it day. ಇವಾಗ ಇದು ಯಾವುದೋ ರೈಡ್ ಅಂತೆ, ನನ್ನ ಮಗ 50 ಮಿನಿಟ್ಸ್ ಅಂತ ಇದ್ದಾನೆ. ನಾವಿ ರಿವರ್ ಅಂತೆ ರೈಡ್ ಹೆಸರು. ನಾನು ಪಾರ್ಕ್ ಕ್ಲೋಸ್ ಆಗುತ್ತೆ, ಹೊರಗಡೆ ಕಳಿಸ್ತಾರೆ ಅಂತ ಅನ್ಕೊಂಡೆ, ಬಟ್ ಇದು 50 ಮಿನಿಟ್ಸ್ ವೆಯ್ಟು, ರೈಡ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಸ್ವಲ್ಪ ಬೇಗ ಆದರೆ, I'm just hoping 50 minutes ತಗೊಳ್ದೆ ಸ್ವಲ್ಪ ಬೇಗ ಆದರೆ ಸಾಕು ಅಂತ. ಮಕ್ಕಳು ಸುಸ್ತಾಗ್ಬಿಟ್ಟಿದ್ದಾರೆ ನಡೆದು ನಡೆದು. ನನ್ನ ಚಿಕ್ಕದು ಅವ್ನು ಸ್ವಲ್ಪ ಕಿರಿಕ್ ಪಾರ್ಟಿ ಸ್ಟಾರ್ಟ್ ಮಾಡ್ದ, ಅವನದು ನೀ ನೋವ್ತಾ ಇದೆ ಅಂತ ಅಂದ್ಬಿಟ್ಟೇನೋ. ಎಲ್ಲ ಸೆಟ್ ಅಂತೂ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ, ಈ ವಿಡಿಯೋ ಮಾಡ್ತಾ ಇರೋದೆಲ್ಲ they don't even justify. Real ಆಗಿ ಎಷ್ಟು ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ. ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಇದು ವೆಯ್ಟ್ ಏನು ಸ್ವಲ್ಪ ಜಾಸ್ತಿ ಇರಲಿಲ್ಲ ಸದ್ಯ. ಒಂದು 15 ನಿಮಿಷಕ್ಕೆ ಲೋಡಿಂಗ್ ಬೇ ಹತ್ರ ಬಂದ್ಬಿಟ್ವಿ. ಇದನ್ನು ಒಂಥರ ಸ್ಲೋ ವಾಟರ್ ರೈಡ್ ಅಂತೆ. ನೋಡ್ಕೊಂಡ್ ಇದು ರೈಡ್ ಆದ್ಮೇಲೆ ರಿವ್ಯೂ ಕೊಡ್ತೀನಿ. ಈ ತರ ಇದೆ ಡಾಕ್. ನಾವು ಒಳಗಡೆ ಹೋಗ್ತಾ ಇದೀವಿ.
ಇದು ಸುಮ್ಮನೆ ಒಂಥರ ಲೇಜಿ ರಿವರ್ ತರ ಅನ್ಸುತ್ತೆ, ಮೇ ಬಿ ಸ್ಲೋ ರೈಡ್. ಅದರಿಂದ ಇವನ್ ಸೀಟ್ ಬೆಲ್ಟ್ ಕೂಡ ಏನೂ ಇಲ್ಲ. ಓಕೆ, ರೈಡ್ ಮುಗಿಸ್ಕೊಂಬರೋಣ. ಇಲ್ಲಿ ನನಗೆ ಡಿಸ್ನಿಯಲ್ಲಿ ನೋಡಿದ ಪ್ರಕಾರ most of the rides are ಒಂಥರ ಕತ್ಲೆ ಕತ್ಲೆ ತರಾನೇ ಇದೆ. ಸ್ವಲ್ಪ ಕತ್ಲೆ ಇಷ್ಟ ಪಡದೇ ಇರೋರು, ಭಯ ಗಿಯ ಆಗೋರು, ಈ ತರ ರೈಡ್ಸ್ ಎಲ್ಲ ಮೋಸ್ಟ್ಲಿ Animal Kingdom ಅಲ್ಲಿ ಯಾವ್ದೂನು ಅಷ್ಟು ಸೂಕ್ತವಾಗಿರೋ ರೈಡ್ಸ್ ಇಲ್ಲ. ಎವರೆಸ್ಟ್ ಚೆನ್ನಾಗಿದೆ, ಎವರೆಸ್ಟ್ ಔಟ್ಡೋರ್ ಇರೋದ್ರಿಂದ. ಇನ್ ಮಿಕ್ಕವೆಲ್ಲ ಸಾಕಷ್ಟು ಬರೀ ಇಂಡೋರ್ ತರನೇ ರೈಡ್ಸ್. ಅಂಡ್ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ತುಂಬಾ ಕತ್ಲೆ ಕತ್ಲೆ ಎಲ್ಲ ಒಳಗಡೆ ರೈಡ್ಸ್ ಅಲ್ಲಿ. ಈಗ ಸ್ವಲ್ಪ ಎಲ್ಲ UV lights ಎಲ್ಲ ಹಾಕಿ ಮಧ್ಯೆ ಮಧ್ಯೆ ಸ್ವಲ್ಪ ಬ್ರೈಟ್ ಬ್ರೈಟ್ ಅನ್ಸುತ್ತೆ. ಅದ್ ಬಿಟ್ರೆ ಪೂರಾ ರೈಡ್ ಎಲ್ಲ ಕತ್ಲೆಲೇ ಇರುತ್ತೆ. ಕತ್ಲೆ ಇಷ್ಟಪಡದೆ ಇರೋರು, ಭಯ ಆಗೋರು ಈ ರೈಡ್ಸ್ಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಓಕೆ, ಇವಾಗ ರೈಡ್ ಆದ್ಮೇಲೆ ಹೇಗಿತ್ತು ಅಂತ ಹೇಳ್ತೀನಿ. ಮಾದೇವ ಅಂತ ಇದಾರ ಅಂತ ಇದೆಯಾ? ಅದೇ ತರ ಅನ್ಸ್ತಲ್ಲ ನಿಂಗೆ ಸೌಂಡ್. ಓಕೆ, ರೈಡ್ ಮುಗಿಸ್ಕೊಂಡು ಬಂದ್ವಿ. It was okay, ತುಂಬ ಏನು ವಾವ್ ಥರ ಏನಿರಲಿಲ್ಲ. ಕಮ್ಮಿ ವೆಯ್ಟ್ ಟೈಮ್ ಇದ್ದಿದ್ರಿಂದ it was okay. But ನೀವೆಲ್ಲ 2-3 ಅವರ್ಸ್ ಎಲ್ಲ ನಿಂತ್ಕೊಂಡು ರೈಡ್ ಮಾಡ್ತೀನ ಅಂದರೆ you can skip this, it's really not worth. ಇದು ಏನಿಲ್ಲ, ಸ್ಲೋ ಬೋಟ್ ರೈಡ್ ಇತ್ತು. ಆ್ಯಂಡ್ ಅಲ್ಲಿ ಇಲ್ಲಿ ಒಂದೊಂದು ಅವತಾರ್ಸ್ನ ನಿಲ್ಸಿದ್ರು. But the setup of Pandora World was really good. ನೀವು ಈ ವಿಡಿಯೋಲಿ ನೋಡಿದಾಗೆ ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ರು. ಸಿಮಿಲರ್ ರೈಡು ನಾವು ಯೂನಿವರ್ಸಲ್ ಸ್ಟುಡಿಯೋಸಲ್ಲೂ ಮಾಡಿದ್ವಿ, ಪೈರೇಟ್ಸ್ ಆಫ್ the Caribbean. ಅದೇ ಥರ ಇತ್ತು. ಅಲ್ಲಿ ಪೈರೇಟ್ಸ್ನ ನಿಲ್ಸಿದ್ರು, ಇಲ್ಲಿ ಅವತಾರ್ಗಳಿದ್ವು, ಅಷ್ಟೇ difference. It was kind of boring, ಮಕ್ಳಿಗೇನು ಇಷ್ಟ ಆಗಲಿಲ್ಲ. ಸರಿ, ಪಾರ್ಕ್ ಆಲ್ರೆಡಿ ಕ್ಲೋಸ್ ಆಗಿದೆ. ನಮಗೆ ಪಾರ್ಕ್ ಕ್ಲೋಸ್ ಆದಮೇಲೆ ಒಂದು 30 ಅಲ್ಲ 90 ಮಿನಿಟ್ಸ್ವರೆಗೂ ಟ್ರಾಮ್ ಸರ್ವಿಸ್ ಕೊಡ್ತಾರೆ ಟು ಪಾರ್ಕಿಂಗ್ ಲಾಟ್. ನಾವು ಈಗ ಹೋಗ್ಬಿಟ್ಟು ಇನ್ನು ಊಟ ಎಲ್ಲ ಮುಗಿಸ್ಬೇಕು. ಸೊ ಊಟ ನಾವು ಇಲ್ಲಿಂದ ಹೊರಟು ಊಟ ಗೀಟ ಮುಗಿಸಿ ನಾವು will call it a day. ಸ್ವಲ್ಪ ಹೋಗಿ ರೆಸ್ಟ್ ಗಿಸ್ಟ್ ತಗೊತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ ಬೆಲ್ ಕೂಡ ಒತ್ತೋದು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then you all take care. Bye.